ಎಲ್ಲರಿಗೂ ನಮಸ್ಕಾರ. WEEKEND FARMERS Sunday ವ್ಲಾಗ್ಗೆ ಸ್ವಾಗತ. ಇದೇನಂದರೆ ಆ್ಯಕ್ಚುಲಿ ಇದು ನಮ್ಮದು ಲಕ್ಷ್ಮಿ ಹಳ್ಳಿಕಾರ್ ಹಸು, ಹಳ್ಳಿಕಾರ್ ದೇಸಿ ಹಸು. ನಾವು ಆ್ಯಕ್ಚುಲಿ ಜನವರಿ ಫಿಫ್ಟೀನ್ತು ನಮ್ಮೂರಲ್ಲಿ ಜಾತ್ರೆ ನಡೆಯುತ್ತೆ, ಅಲ್ಲಿ ನಾವು ಪರ್ಚೇಸ್ ಮಾಡಿದ್ದಿದ್ದು. ಇದಕ್ಕೇನೆಂದರೆ ಕೊಂಬು ಸ್ಟ್ರೈಟಾಗಿ ಹೋಗ್ತಾಯಿತ್ತು. ಅಂದರೆ ಈ ಕೊಂಬನ್ನ ಮುರಿಸ್ತಿಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಹಿಂದಗಡೆ ಈ ಭುಜ ಏನಿದೆ ಅದಕ್ಕೆ ಟಚ್ ಆಗುತ್ತೆ ಅದು. ಅಂದರೆ ಬೆಳೀತಾ ಬೆಳೀತಾ ಬೆಳವಣಿಗೆ ಆದಮೇಲೆ ಟಚ್ ಆಗುತ್ತೆ. ಆ ಪರ್ಪಸ್ಗೆ ಏನು ಮಾಡ್ತಾರೆ ಅಂತಂದರೆ ಕೊಂಬನ್ನ ಮುರಿಯೋದು ಅಂತ ನಮ್ಮೂರ ಕಡೆ ಅಂತಾರೆ, ಬಟ್ ಬೇರೆ ಊರ ಕಡೆ ಒಂದೊಂದು ಥರ ಕರೀತಾರೆ. ಕೊಂಬು ಮುರಿಯೋದು ಏನಂತಂದರೆ ಮೊದಲು ಆ ಕೊಂಬನ್ನ ಏನು ಮಾಡ್ತಾರೆ, ಸ್ಮೂತಾಗಿ ಮಾಡ್ಕೊತಾರೆ. ಮೇಲ್ಗಡೆ ಏನಿರುತ್ತೆ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಮೇಲ್ಗಡೆ ಸ್ವಲ್ಪ ಒಂದು ಸಲ ಒರೆದು ಈ ಥರ ಸ್ಮೂತಾಗಿ ಮಾಡ್ಕೊತಾರೆ. ಅಂದರೆ ಇದನ್ನು ಮುರಿಬೇಕು ಅಂತಂದಾಗ ಫುಲ್ ಸ್ಮೂತ್ ಇರಬೇಕಾಗತ್ತೆ ಅದ್ರ ಕೊಂಬು. ಹಾಗಾಗಿ ಈ ಸ್ಟ್ರೈಟ್ ಏನಿದೆ ಈಗ ನೋಡ್ತಿದ್ದೀರ ನೀವು, ಫುಲ್ ಸ್ಟ್ರೈಟ್ ಇದೆ ನಮ್ಮ ಲಕ್ಷ್ಮಿ ಕೊಂಬು. ಇದನ್ನು ಏನು ಮಾಡ್ತಾರೆ, ಮುರಿತಾರೆ. ಹಾಗಾಗಿ ಇದಕ್ಕೆ ಏನೇನು ಬೇಕು ಅಂತ ಕೊಂಬು ಮುರಿಯೋಕ್ಕೆ ಇದೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ. ಒಂದು ತೆಂಗಿನ ಗರಿದು ಒಂದು ಕಡ್ಡಿ ತೊಗೊಂಡು ಅದನ್ನು ಒಂದು ಐ ಶೇಪಲ್ಲಿ ಮಾಡ್ಕೊತಿದ್ದಾರೆ. ಯಾಕೆಂದರೆ ಅದನ್ನು ಕೊಂಬಿಗೆ ಕೊಡಲಿಕ್ಕೆ. ಬಟ್ ಅದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತಿದ್ದಾರೆ ಅಂತಂದರೆ, ಈ ನಾಟಿ ಮೊಟ್ಟೆ ಬರುತ್ತೆ ನೋಡಿ, ಕೋಳಿ ಮೊಟ್ಟೆ. ಆ ಕೋಳಿ ಮೊಟ್ಟೆದು ವೈಟ್ ಭಾಗ ಏನಿದೆ ಅದನ್ನು ಒಂದು ಬೌಲ್ಗೆ ಹಾಕ್ಕೊತಿದ್ದಾರೆ. ಹತ್ತತ್ರ ಒಂದು ಮೂರಿಂದ ನಾಲ್ಕು ಮೊಟ್ಟೆನ ವೈಟ್ ಭಾಗ ಏನಿದೆ ಅದನ್ನು ಮಾತ್ರ ಹಾಕ್ಕೊಂಡು ಭಂಡಾರ ಅಥವಾ ಏನಂತೀನೋ ಯೆಲ್ಲೋ ಕಲರು ಅದನ್ನು ಆಚೆ ಬಿಸಾಕ್ತಾರೆ. ಆ ವೈಟ್ ಕಲರ್ ಏನಿದೆ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಅದಕ್ಕೆ ಮೈದಾ ಹಿಟ್ಟು ಮತ್ತು ಇನ್ನೊಂದೇನೋ ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಇದೆ ಅವ್ರ ಹತ್ರ, ಅದನ್ನು ಹಾಕಿ ನೀಟಾಗಿ ಅದನ್ನು ಮಿಕ್ಸ್ ಮಾಡ್ತಿದ್ದಾರೆ ನೋಡಿ. ಮಿಕ್ಸ್ ಏನಕ್ಕೆ ಮಾಡ್ತಿದ್ದಾರೆ ಅಂದರೆ ಆ ಕೊಂಬು ಮುರಿದ ಮೇಲೆ ಆ ಪಾರ್ಟ್ಸ್ ಏನಿದೆ ಮುರಿದೋದಂಥ ಪಾರ್ಟ್ಸು ಅದಕ್ಕೆ ಮೇ ಬಿ ಇದನ್ನು ಪೇಸ್ಟ್ ಮಾಡ್ತಾರೆ ಅನಿಸುತ್ತೆ. ಸಿ ಇವಾಗ ಆಯಿತು, ಪೇಸ್ಟ್ ಎಲ್ಲ ಮಾಡಾದಮೇಲೆ ಹಸುನ ಹಗ್ಗ ಎಲ್ಲ ಹಾಕ್ಬಿಟ್ಟು ಒಂದು ಮೂರು ಜನ ನಾಲ್ಕು ಜನ ಇಟ್ಕೊಂಡಿದ್ದೀರಿ ಇದನ್ನು. ಒಬ್ರು ಇಬ್ಬರೆಲ್ಲ ಹಾಕ್ಬಿಟ್ಟು ಮುರಿಯೋಕ್ಕಾಗಲ್ಲ. ಆ ಕೊಂಬೆನ ನೋಡಿತೀರ ನೀವು, ಆ ಕೊಂಬಿಗೆ ಏನು ಮಾಡ್ತಾರೆ ಅವರು ಅಂತಂದರೆ ಒಂದು ಅವ್ರ ಹತ್ರ ಇರೋ ಗಟ್ಟಿಯಾಗಿರೋದು ಒಂದು ಮರ ಇರುತ್ತೆ, ಅದನ್ನು ದಾರ ಹಾಕ್ಬಿಟ್ಟು ಕಟ್ತಾರೆ. ಏನು ಸ್ಟ್ರೈಟ್ ಹೋಗ್ತಾ ಇದೆಯಲ್ಲ ಅದನ್ನು ಮುಂದೆ ಭಾಗಕ್ಕೆ ಮುರಿದ್ರು. ಇವಾಗ ಕಾಣಿಸ್ತದೆ ನಿಮಗೆ ಆ ಸ್ಟ್ರೈಟ್ ಹೋಗ್ತದಂಥ ಕೊಂಬನ್ನು ಸ್ವಲ್ಪ ನೋಡಿ ಮುಂದೆ ಮುರಿದ್ರು ಇವಾಗ ನೋಡಿ. ಇನ್ನೊಂದಕ್ಕೂ ಅಷ್ಟೇ ಅದೇ ಥರ ದಾರ ಹಾಕ್ಬಿಟ್ಟು ಎರಡೂ ಕೊಂಬನ್ನ ಏನು ಮಾಡ್ತಾರೆ ಅವರು ಮುಂದೆ ಮುರಿತಾರೆ. ಅಂದರೆ ಅದೇನಾಗುತ್ತೆ, ಈ ಸ್ಟ್ರೈಟ್ ಹೋಗ್ತಾ ಇದ್ದಂಥ ಕೊಂಬು ಮುಂಭಾಗಕ್ಕೆ ಸ್ವಲ್ಪ ಬಾಗ್ಕೊಳ್ಳುತ್ತೆ. ಆವಾಗೇನಾಗುತ್ತೆ, ಹಸು ದೊಡ್ಡದಾಯ್ತಾ ಆಯ್ತಾ ಅದು ಹಿಂದಗಡೆ ಗೊರ್ಸು ಅಂತ ಏನಂತೀವಿ ಅದಕ್ಕೆ ಅದು ಟಚ್ ಆಗಲ್ಲ. ಉಳುಮೆ ಮಾಡಬೇಕಾದ್ರೆ ಆಗಲಿ ಇನ್ ಫ್ಯೂಚರ್ ಅದೇನು ತೊಂದರೆ ಆಗಬಾರ್ದು ಅನ್ನೋ ಪರ್ಪಸ್ಗೆ ಈ ಕೊಂಬನ್ನ ಒರೆದು ಕೊಂಬನ್ನ ಮುರಿಸ್ತಾ ಇದ್ದೀವಿ ಇವಾಗ ನಾವು. ಫಸ್ಟು ನಮಗೆ ನಮ್ಮ ಲಕ್ಷ್ಮಿ ನೋಡಿದಾಗ ಅನಿಸ್ತಾ ಇತ್ತು ನೋಡಿ, ಇವಾಗ ಮುರಿತಾ ಇದ್ದಾರೆ ಇವಾಗ ನೋಡಿ, ಮುರಿದ್ರು ಇವಾಗ ಒಂದು ಮುರಿದ್ರು.
ನೀವು ನೋಡಿದ್ರೆ ಗೊತ್ತಾಗುತ್ತೆ. ಫುಲ್ ನೋಡಿ, ಹಿಂದೆ ಇದ್ದಂಥ ಕೊಂಬು ಫುಲ್ ಮುಂದೆ ಬಂತು. ಇವಾಗ ಎರಡೂ ಕೊಂಬನ್ನ ಮುರಿದಿದ್ದಾರೆ. ಮುರಿದ್ಬಿಟ್ಟು ಏನು ಮಾಡ್ತಾರೆ, ಆಲ್ರೆಡಿ ಈ ಮೊದಲೇ ಏನು ರೆಡಿ ಮಾಡ್ಕೊಂಡಿದ್ರಲ್ಲ ಅವರು ಈ ಪೇಸ್ಟು, ಆ ಪೇಸ್ಟನ್ನು ಹಾಕಬೇಕಾಗತ್ತೆ. ಅದಕ್ಕೆ ಏನು ಮಾಡ್ತಿದ್ದಾರೆ, ಏನು ಮುರಿದ್ರಲ್ಲ ಕೊಂಬು, ಆ ಕೊಂಬು ಮುರಿದ ತಕ್ಷಣ ಏನು ಮಾಡ್ತಾರೆ ಅಂದರೆ ಅದನ್ನು ಒಂದು ಲೆವೆಲ್ಗೆ ನಿಲ್ಸ್ಕೊತಿದ್ದಾರೆ ಅವ್ರು. ಇವಾಗ ಒಂದು ಸೈಡಿಂದ ನೋಡುತ್ತಾರೆ ಅದು ಲೆವೆಲಾಗಿದೆಯಾ ಕ್ರಾಸ್ ಆಗಿದೆಯಾ ಅಂದರೆ ಹಿಂದೆ ಮುಂದೆ ಅದು ಎಷ್ಟು ಸ್ಮೂತ್ ಆಯಿತು ಅಂದರೆ ಅದು ಕೊಂಬು, ನಾವು ಈಗ ನಮ್ಮ ಬೆರಳನ್ನು ಶೇಕ್ ಮಾಡ್ತೀವಿ ನೋಡಿ, ಆ ಟೈಪಲ್ಲಿ ಆ ಕೊಂಬು ಗಟ್ಟಿ ಇದ್ದಿದ್ದು ಫುಲ್ ಶೇಕ್ ಆಗೋ ಲೆವೆಲ್ಗೆ ಆಗ್ಬಿಡ್ತು. ಆ ಥರ ಅದು ಮುರಿದಿದ್ದವರು. ಮುರಿದ್ಬಿಟ್ಟು ಏನು ಮಾಡಿದ್ರು ಅವರು ಅಂತಂದರೆ ಅದನ್ನು ನೇರಕ್ಕೆ ನೋಡಿಕೊಂಡು, ಇವಾಗ ನಾವು ಮುಂದೆಯಿಂದ ನೋಡಿದ್ರೆ ಅದು ನೇರಕ್ಕೆ ಕಾಣಿಸ್ಬೇಕು, ಸೈಡಿಂದ ನೋಡಿದ್ರು ಅದು ನೇರಕ್ಕೆ ಕಾಣಿಸ್ಬೇಕು, ಆ ಥರ ರೆಡಿ ಮಾಡಿಕೊಂಡ್ರು. ರೆಡಿ ಮಾಡಿ ಅದಕ್ಕೆ ಏನು ಮಾಡಿದ್ರು ಅಂತಂದರೆ ಕೆಳಗಡೆ ಫಸ್ಟ್ ಒಂದು ದಾರ ಕಟ್ತಾರೆ. ಆ ದಾರನ ಎರಡೂ ಕೊಂಬನ್ನು ಸೇರಿಸಿ ಸೆಂಟ್ರಲ್ಲಿ ಸ್ವಲ್ಪ ಟೈಟಾಗಿ ಕಟ್ತಾರೆ. ಅಂದರೆ ಆ ಕೊಂಬು ಬೇರೆ ಆ ಕಡೆ ಈ ಕಡೆ ಜರ್ಕೊಡಿಬಾರ್ದು ಅಂತ, ಶೇಕ್ ಆಗಬಾರ್ದು ಅನ್ನೋ ಪರ್ಪಸ್ಗೆ ಏನು ಮಾಡ್ತಾರೆ ನೋಡಿ, ಲೆವೆಲ್ ನೋಡ್ತಿದ್ದಾರೆ ಇವಾಗ. ಮೇಲಿಂದ ಲೆವೆಲ್ ನೋಡಿಕೊಂಡು ಒಂದು ದಾರನ ಕಟ್ತಿದ್ದಾರೆ ಕೆಳಗಡೆ. ಅದೇನಕ್ಕಂದರೆ ಇನ್ನು ಮೇಲ್ಗಡೆ ಒಂದೊಂದು ಒಂದು ಕಂಬ ಹಾಕ್ತಾರೆ, ಒಂದು ಅದೇ ಆವಾಗಲೇ ಒಂದು ತೆಂಗಿನ ಗರಿಲಿ ಒಂದು ರೆಡಿ ಮಾಡ್ಕೊಂಡ್ರಲ್ಲ ಒಂದು ಹೈ ಶೇಪಲ್ಲಿ, ಅದನ್ನು ಮೇಲ್ಗಡೆ ಹಾಕ್ತಾರೆ. ಅದನ್ನು ಮೇಲ್ಗಡೆ ಹಾಕಿ ಸ್ವಲ್ಪ ಅಗಲ ಮಾಡ್ತಾ ಬಂದಾಗ ಕೆಳಗಡೆಯಿಂದ ಪುಷ್ ಮಾಡ್ತಾರೆ. ಕೆಳಗಡೆಗೆ ಪುಷ್ ಮಾಡೋದ ಮಾಡಿದಾಗ ಅದು ಆ ಕಡೆ ಈ ಕಡೆ ಹೋಗಬಾರ್ದು ಅನ್ನೋ ಪರ್ಪಸ್ಗೆ ಏನು ಮಾಡ್ತಾರೆ, ಕೆಳಗಡೆ ಒಂದು ಒಂದು ಲೆವೆಲಾಗೆ ಕೆಳಗಡೆ ಭಾಗ ಏನಿದೆ ಕೊಂಬು ಭಾಗ ಅದನ್ನು ಒಂದು ಲೆವೆಲಿಗೆ ಕಟ್ಕೊತಾರೆ ದಾರದಲ್ಲಿ. ಇವಾಗ ನೋಡಿದ್ರೆ ನೀವು ಗೊತ್ತಾಗ್ತಿದೆ ಅದು ಕಟ್ತಾ ಇದ್ದಾರೆ, ಅದೇ ಕೆಲಸ ಮಾಡ್ತಿದ್ದಾರೆ ಇವಾಗ. ಬಟ್ ಅದು ಸಿಕ್ಕಾಪಟ್ಟೆ ಕಷ್ಟ ಬಿಡಿ ಈಗ ಪಾಪ. ನೋಡಿ ಈಗ ನಾನು ಹೇಳಿದ್ನಲ್ಲ ಆವಾಗಲೇ ತೆಂಗಿನ ಗರಿಲಿ ಏನು ರೆಡಿ ಮಾಡ್ಕೊಂಡಿದ್ರು ಆ ಕಂಬನ ಅಥವಾ ಅದು ಅದು ಕಡ್ಡಿನ ಏನು ಮಾಡ್ತಿದ್ದಾರೆ ಅಂದರೆ ಎರಡೂ ಕೊಂಬನ್ನ ಆ ಕಡೆ ಎರಡೂ ಕಡೆ ಒಂದು ಸ್ವಲ್ಪ ಪೀಸ್ ಪೀಸ್ ಒಂಥರ ತೆಗ್ದಿರ್ತಾರೆ ಅವರು, ಕೊಂಬು ನೀಟಾಗಿ ಕೂರೋ ಥರ. ಅದಕ್ಕೆ ನೋಡಿ ಕೆಳಗಡೆಯಿಂದ ಏನು ದಾರ ಕಟ್ಟಿದ್ರು ಅದನ್ನು ಇವಾಗ ಮೇಲ್ಗಡೆ ಏನು ಅದು ಒಂದು ಕಡ್ಡಿ ಕಟ್ಟಿದ್ರು, ಆ ಕಡ್ಡಿಗೂ ಅದಕ್ಕೂ ಈಗ ಕಟ್ತಿದ್ದಾರೆ. ಅದನ್ನು ಕಟ್ಟಿದಾಗ ಏನಾಗುತ್ತೆ ಅಂದರೆ ಒಂದೇ ಲೆವೆಲ್ಗೆ ಇದು ಮುಂಭಾಗಕ್ಕೆ ಬಾಗದ ಥರ ಹಸುಗೆ ಅದು ಕೊಂಬು ಬರುತ್ತೆ. ಈ ಇನ್ ಫ್ಯೂಚರ್ ಏನಿದ್ರು ಕೊಂಬನ್ನ ಒರೆಸೋದಷ್ಟೇ ಇದು, ಇನ್ನು ಇನ್ನು ಮುರ್ಸೋದೆಲ್ಲ ಏನಿಲ್ಲ ಇದಕ್ಕೆ. ಇದೇನಿದ್ರೂ ಕೊಂಬು ಮುರ್ಸೋದು ಯಾವಾಗ ಅಂತಂದರೆ ಕರು ಆ ಒಂದು ಒಂದೂವರೆ ವರ್ಷದ ಒಳಗಡೆ ಈ ಕೊಂಬನ್ನ ಮುರಿಸಿ ಕೊಂಬು ನಮಗೆ ಯಾವ ಶೇಪ್ ಬೇಕು ಆ ಶೇಪ್ನ ನಾವು ಮಾಡ್ಕೋಬೇಕಾಗತ್ತೆ. ಅದು ಟೂ ಇಯರ್ಸ್ ಆದಮೇಲೆ ಕೊಂಬನ್ನ ಮುರಿಯೋಕ್ಕಾಗಲ್ಲ, ಯಾಕಂದರೆ ಅದು ತುಂಬ ದೊಡ್ಡದಾಗಿಬಿಟ್ಟಿರುತ್ತೆ. ಹಾಗಾಗಿ ಒಂದರಿಂದ ಒಂದೂವರೆ ವರ್ಷ ಒಳಗಡೆ ಕೊಂಬನ್ನು ನಾವು ಈ ಥರ ಮುರಿಸಿ ನಮಗೆ ಅದ್ರ ಲಕ್ಷಣ ಹೆಂಗೆ ಕಾಣಿಸ್ಬೇಕು, ಅದು ಇನ್ ಫ್ಯೂಚರ್ ಯಾವ ಥರ ಹೋಗಬೇಕು, ಏನು ಏನು ಕೆಲಸ ಮಾಡೋಕ್ಕೆ ಅದರಿಂದ ಏನು ತೊಂದರೆ ಆಗಬಾರ್ದು ಅನ್ನೋ ಪರ್ಪಸ್ಗೆ ಅದನ್ನು ನೀಟಾಗಿ ಕೊಂಬನ್ನು ಮುರಿಸ್ತೀವಿ. ಆಮೇಲೆ ಪ್ರತಿ ಆರು ತಿಂಗ್ಳಿಗೆ ಒಂದು ಸಲ ಕೊಂಬನ್ನ ಒರೆಸ್ತಾ ಇರ್ತಾರೆ, ಎಲ್ಲ ಊರ ಕಡೆಯೂ ಒರೆಸ್ತಾರೆ. ಬಟ್ ಈ ಹಳ್ಳಿಕಾರಿಗೆ ಸ್ವಲ್ಪ ಜಾಸ್ತಿ ಈ ಒಂಥರ ಪ್ಯಾಷನ್ ಇದು, ಆ ಥರ ನೀಟಾಗಿ ರೆಡಿ ಮಾಡ್ತಾರೆ ನೋಡಿ. ಇವಾಗೆಲ್ಲ ಫುಲ್ ಕಂಬ ಎಲ್ಲ ಅದು ಕಡ್ಡಿ ಎಲ್ಲ ಹಾಕಿ ಕಟ್ಟಿ ಇವಾಗ ಫೈನಲ್ ಮಾಡ್ತಿದ್ದಾರೆ ನೋಡಿ. ಇವಾಗ ಕಡ್ಡಿ ಕಟ್ತಾ ಇದ್ದಾರೆ. ಕಡ್ಡಿಗೆ ಮತ್ತು ಕೊಂಬು ಈ ಕೆಳಗಡೆಯಿಂದ ಏನು ದಾರ ಕಟ್ಟಿದ್ರು ಆ ದಾರ ಮತ್ತು ಮೇಲ್ಗಡೆ ಹಾಕ್ದಂಥ ಕಡ್ಡಿ ಎರಡನ್ನೂ ಸೇರಿ ನೋಡಿ ಇಷ್ಟು ನೀಟಾಗಿ ಕಟ್ತಿದ್ದಾರೆ. ಇವಾಗ ಯಾವುದೇ ಕಾರಣಕ್ಕೂ ಇದು ಶೇಕ್ ಆಗಲ್ಲ, ಒಂದೇ ಲೆವೆಲ್ ಕಾಣಿಸುತ್ತೆ. ನೀವು ಮುಂದೆಯಿಂದ ನೋಡಿದ್ರೂ ನೇರ ಕಾಣಿಸ್ತಾ ಇದೆ. ನೀನು ಅಥವಾ ಲೆಫ್ಟು ಅಥವಾ ರೈಟಿಂದ ನಾವು ನೋಡಿದಾಗೂ ಅದು ಸ್ಟ್ರೈಟಾಗಿ ಕಾಣಿಸುತ್ತೆ. ಹಾಗಾಗಿ ಇದನ್ನು ಕೊಂಬು ಮುರಿಸೋದು ಅಂತ ಕರಿತೀವಿ. ನಾನು ಕಂಡಂಗೆ ಬೇರೆ ಎಲ್ಲ ಆಲ್ಮೋಸ್ಟ್ ಕೊಂಬು ಮುರಿಯಲ್ಲ ಅನಿಸುತ್ತೆ. ಬಟ್ ಈ ಹಳ್ಳಿಕಾರಗಳಿಗೆ ತುಂಬ ಈ ಬಿನ್ನಾಣ್ಗಿತ್ತಿ ಅಂತ ಈ ಕೊಂಬನ್ನ ಮುರಿಸಿ ಒಂಥರ ಚೆನ್ನಾಗಿ ಒಳ್ಳೆ ಕಳೆ ಬರುತ್ತೆ. ನೋಡಿ, ಆಲ್ರೆಡಿ ಏನು ಪೇಸ್ಟ್ ಮಾಡ್ಕೊಂಡಿದ್ರು ಆ ಪೇಸ್ಟನ್ನ ಏನು ಮಾಡ್ತಿದ್ದಾರೆ ಅಂತಂದರೆ, ಆ ಕೊಂಬು ಮತ್ತು ಚರ್ಮ ಅದೇನು ಮುರಿದಿತ್ತಲ್ಲ ಆ ಭಾಗಕ್ಕೆ ಅದನ್ನು ಹಚ್ತಿದ್ದಾರೆ. ಏನಕ್ಕೆ ಅಂತಂದರೆ ಆ ಭಾಗ ಅದೇನು ಪೇಸ್ಟ್ ರೆಡಿ ಮಾಡಿದ್ರು ಅವರು ಮೊಟ್ಟೆ ಎಲ್ಲ ಹಾಕಿ ಅದು ಫುಲ್ ಗಟ್ಟಿ ಆಗಿಬಿಡುತ್ತೆ. ಒಂದು ವಾರ ಒಂದು ಹದಿನೈದು ದಿನ ಇದನ್ನು ನೀಟಾಗಿ ಹಿಂಗೆ ಮೇಂಟೈನ್ ಮಾಡಬೇಕಾಗತ್ತೆ ನಾವು. ಗಟ್ಟಿಯಾದಾಗ ಅದು ಕೊಂಬು ಏನು ನೀವು ಮುರಿದಿದ್ದಾರೆ ಅದು ಶೇಕ್ ಆಗಲ್ಲ, ನೇರಕ್ಕೆ ಲೆವೆಲ್ಗಿರುತ್ತೆ. ಅಂದರೆ ನಮಗೆ ಬೋನ್ ಏನಾದರೂ ಬ್ರೇಕ್ ಆದಾಗ ನಮಗೆ ಸಿಮೆಂಟ್ ಅಂತ ಏನು ಹಾಕ್ತೀವಲ್ಲ ಆ ಥರ ಇವರು ಅದಕ್ಕೆ ಆ ಥರ ಪೇಸ್ಟು ಸಿಮೆಂಟ್ ಬದಲಾಗಿ ಈ ಥರ ಅವರೇ ಒಂದು ರೆಡಿಮೇಡ್ ಪೇಸ್ಟು ಮೊಟ್ಟೆ, ಮೈದಾ ಮತ್ತು ಇನ್ನೇನು ಬೇರೆ ಒಂದು ಎರಡು ಮೂರು ಇಂಗ್ರೀಡಿಯೆಂಟ್ಸ್ ಅವ್ರು ಹಾಕಿದ್ದಾರೆ. ಹಾಕಿ ರೆಡಿ ಮಾಡಿದ ರೆಡಿ ರೆಡಿ ಮಾಡಿದಂತಹ ಆ ಮಿಕ್ಸ್ಚರ್ಸ್ ಏನಿದೆಯಲ್ಲ ಅದನ್ನು ಇವಾಗ ಕೊಂಬಿನ ಬುಡದಲ್ಲಿ ಸುತ್ತ ಎರಡೂ ಕೊಂಬಿನ ಸುತ್ತ ಏನು ಮಾಡ್ತಿದ್ದಾರೆ ಅವರು ಪೇಸ್ಟ್ನ ಹಚ್ತಿದ್ದಾರೆ. ನೋಡಿ, ಫೈನಲಾಗಿ ನಮ್ಮ ಲಕ್ಷ್ಮಿ ಈ ಥರ ಕಾಣಿಸ್ತಿದ್ದಾಳೆ. ಫುಲ್ ಹಚ್ಚೆಲ್ಲ ಆದಮೇಲೆ ಫೈನಲ್ ಇದು ಒನ್ ಡೇ ಆದಮೇಲೆ ತೆಗ್ದಿರೋಂಥದ್ದು ಇದು. ನೋಡಿ, ಈ ಥರ ನಮ್ಮ ಲಕ್ಷ್ಮಿ ಕಾಣ್ತಾಳೆ. ಬಟ್ ಇವಾಗ ಹಿಂದೆ ಇದ್ದಿದ್ದಕ್ಕೂ ಇವತ್ತಿಗೂ ಕೊಂಬು ನೋಡಿ ನಿಮಗೆ ಮುಂದೆ ಬಂದಿದೆ. ಮೊದಲು ಫುಲ್ ಸ್ಟ್ರೈಟ್ ಹಿಂದೆಗಡೆ ಇತ್ತು, ಇವಾಗ ಸ್ವಲ್ಪ ಮುಂದೆ ಬಂದಿದೆ. ಈಗ ಈಗ ಲಕ್ಷ್ಮಿ ಒಂದು ಲೆವೆಲ್ಗೆ ಒಂದು ಲಕ್ಷಣವಾಗಿ ಕಾಣಿಸ್ತಿದ್ದಾಳೆ. ಇದನ್ನು ನಮ್ಮ ಕಡೆ ಕೊಂಬುರಿಯೋದು ಅಂತಾರೆ. ಇಲ್ಲಿಗೆ ಕೊಂಬುರಿಯೋ ಕೆಲಸ ಮುಗೀತು. ನಮಸ್ಕಾರ.